ನಮಸ್ತೆ ಸ್ನೇಹಿತರೆ, welcome back to Samruddijivana channel. ಇವತ್ತಿನ ದಿನ Akshaya Tritiya. ಹೌದು, ಅಕ್ಷಯ ತೃತೀಯವೆಂದರೆ ನಮ್ಮ ಹಿಂದೂ ಧರ್ಮದಲ್ಲಿ ಆಚರಿಸಲ್ಪಡುವ ಹಾಗೂ ಪವಿತ್ರವಾದ ಹಬ್ಬ. ಹೌದು, ಈ ದಿನದಂದು ಮಾಡುವಂತಹ ಯಾವುದೇ ಕೆಲಸ ಕಾರ್ಯಗಳು ಅಕ್ಷಯ ಫಲವನ್ನು ನೀಡುತ್ತದೆ ಎಂದು ಹೇಳಲಾಗುತ್ತದೆ. ಹಾಗೂ ಇದರ ಬಗ್ಗೆ ಹಲವಾರು ವಿಡಿಯೋಗಳನ್ನು ನಾವು ಹಾಕಿದ್ದು, ಯಾರೆಲ್ಲ ಆ ವಿಡಿಯೋಗಳನ್ನು ನೋಡಿಲ್ಲ ತಪ್ಪದೇ ಒಮ್ಮೆ ಆ ವಿಡಿಯೋಗಳನ್ನು ನೋಡಿ ಮತ್ತೆ ಲೈಕ್ ಮಾಡಿ. ಅಕ್ಷಯ ತೃತೀಯದ ದಿನ ಮನೆಗೆ ಬಂಗಾರ ತರಬೇಕು, ನಮ್ಮ ಮನೆಯ ಕಷ್ಟಗಳು ಕಳೆದು ನಾವು ಎಲ್ಲರಂತೆ ನೆಮ್ಮದಿ ಸುಖ ಜೀವನವನ್ನು ನಡೆಸಬೇಕು. ಆದರೆ ಬಂಗಾರ ಖರೀದಿಸಲು 108 ಅಡ್ಡಿ, ಅಷ್ಟು ಶಕ್ತಿ ಇಲ್ಲ. ಹೌದು, ಹಾಗೆಲ್ಲ ನೀವು ಯೋಚನೆ ಮಾಡಬಹುದು. ಆದರೆ ಆ ಎಲ್ಲ ಯೋಚನೆಗಳನ್ನು ಬಿಟ್ಟು ಬಿಡಿ. ಹೌದು, ನಾವು ಹೇಳುವ ಈ ಒಂದು ಕೆಲಸದಿಂದ ನಿಮ್ಮ ಮನೆಗೆ ಅಕ್ಷಯ ತೃತೀಯ ದಿನ ಲಕ್ಷ್ಮೀ ದೇವಿಯ ಆಗಮನವಾಗುತ್ತದೆ. ನಿಮ್ಮ ಎಲ್ಲ ಕಷ್ಟಗಳು ಮಂಜಿನಂತೆ ಕರಗಿ ಅದೃಷ್ಟ ನಿಮ್ಮ ಹಿಂದೆ ಬರುತ್ತದೆ. ಹೌದು ಸ್ನೇಹಿತರೆ, ನೀವು ಇಷ್ಟು ದಿನ ಅನುಭವಿಸಿ ಎಲ್ಲ ಕಷ್ಟಗಳು ಕಣ್ಮರೆಯಾಗುತ್ತದೆ. ಹೌದು, ಈ ದಿನ ಮಾಡುವಂತಹ ಎಲ್ಲ ಪೂಜಾ ಕಾರ್ಯಗಳು ಅದರ ಫಲ ಅಕ್ಷಯಗೊಂಡು ವರ್ಷ ಪೂರ್ತಿ ನೆಮ್ಮದಿ ಸುಖ ಹೆಚ್ಚಾಗಬೇಕು ಅಂದರೆ ನಾವು ಹೇಳುವಂತಹ ಈ ಒಂದು ಪರಿಹಾರವನ್ನು ನೀವು ಮಾಡಿ ನೋಡಿ. ಈ ದಿನ ಅಂದರೆ ಅಕ್ಷಯ ತೃತೀಯವು ನಮ್ಮ ಪಾಪ ಕರ್ಮಗಳ ನಿವಾರಣೆಗೆ ಅದ್ಭುತವಾದಂತಹ ದಿನ. ಹೌದು, ನಮ್ಮ ಸಮಸ್ಯೆಗಳು ಪರಿಹಾರಕ್ಕಾಗಿ ಈ ದಿನವನ್ನು ಬಳಸಿಕೊಂಡರೆ ಆಶ್ಚರ್ಯಕರವಾದ ರೀತಿಯಲ್ಲಿ ಅದರ ಫಲಿತಾಂಶವನ್ನು ಕಾಣಬಹುದು. ಹಾಗೂ ಈ ದಿನವನ್ನು ಮಾಡುವ ಒಂದು ಪೂಜಾ ಕಾರ್ಯವು ಅದರ 10 ಪಟ್ಟು ಹೆಚ್ಚು ಫಲವನ್ನು ನೀಡುತ್ತದೆ ಎಂದು ಕೂಡ ಹೇಳಲಾಗುತ್ತದೆ. ಹಾಗಾಗಿ ನಾವು ಈ ದಿನ ಈ ಒಂದು ದೀಪದಿಂದ, ಅಂದರೆ ನಾವು ಹೇಳುವ ಈ ಒಂದು ದೀಪಾರಾಧನೆ, ಈ ಒಂದು ದೀಪದಿಂದ ನಾವು ಯಾವ ರೀತಿ ನಮ್ಮ ಕಷ್ಟವನ್ನು ಕರಗಿಸಬಹುದು ಎಂಬುದರ ಬಗ್ಗೆ ತಿಳಿಯೋಣ ಸ್ನೇಹಿತರೆ. ಈ ಒಂದು ದಿನ ಅಂದರೆ ಅಕ್ಷಯ ತೃತೀಯ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತಹ ಪೂಜೆಯು ಅಕ್ಷಯ ಫಲವನ್ನು ನೀಡುವುದರ ಜೊತೆಗೆ ನಿಮ್ಮ ಜೀವನದಲ್ಲಿ ಒಂದು ನೆಮ್ಮದಿಯ ವಾತಾವರಣ ಬರಲು ಆರಂಭವಾಗುತ್ತದೆ. ಆದ್ದರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮೀ ದೇವಿಯನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸಿ, ಪ್ರಾರ್ಥನೆಯನ್ನು ಸಲ್ಲಿಸಿ. ಹಾಗೂ ಈ ದಿನ ತಪ್ಪದೇ ಬ್ರಹ್ಮಚಾರ್ಯದ ಪಾಲನೆ ಹಾಗೂ ಮಾಂಸಾಹಾರದ ಸೇವನೆಯನ್ನು ಮಾಡಬಾರದು. ಹೌದು, ಹಾಗೂ ನಾವು ಹೇಳುವ ಈ ಒಂದು ದೀಪಾರಾಧನೆಯನ್ನು ಈ ದಿನ ಮಾಡುವುದರಿಂದ, ಅಂದರೆ ಸಂಜೆಯ ವೇಳೆ ಗೋಧೂಳಿ ಸಮಯದಲ್ಲಿ ಮಾಡಬೇಕು. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಅದ್ಭುತವಾದಂತಹ ಬದಲಾವಣೆಗಳನ್ನು ಹಾಗೂ ಆಶ್ಚರ್ಯಕರವಾದಂತಹ ಫಲಿತಾಂಶಗಳನ್ನು ನೀವು ಕಾಣಬಹುದು ಸ್ನೇಹಿತರೆ. ಅಕ್ಷಯ ತೃತೀಯದ ದಿನ ಸಂಜೆ ಈ ಒಂದು ಪರಿಹಾರವನ್ನು ಯಾರೆಲ್ಲ ಮದುವೆ ಆಗ್ತಾ ಇಲ್ಲ ಅನ್ನುವವರು ಸ್ವತಃ, ಅಂದರೆ ಸಮಸ್ಯೆ ಇರುವವರು ಸ್ವತಃ ಮಾಡಿದರೆ ಒಳ್ಳೆಯದು. ಅಥವಾ ಸಮಸ್ಯೆಯಿಂದ, ಅನಾರೋಗ್ಯದ ಸಮಸ್ಯೆಯಿಂದ ಇದ್ದರೆ ಮನೆಯ ಹೆಣ್ಣು ಮಕ್ಕಳು, ತಾಯಿ ಅಥವಾ ಹೆಂಡತಿ ಇದನ್ನು ಮಾಡಬಹುದು. ಹಾಗೂ ಸಮಸ್ಯೆಯಿಂದ ಬಳಲುತ್ತಿರುವವರ ಹೆಸರನ್ನು ಈ ಒಂದು ದೀಪಾರಾಧನೆ ಮಾಡುವ ವೇಳೆಯಲ್ಲಿ ಹೇಳಬೇಕು. ಹಾಗೂ ಯಾರೆಲ್ಲ ಮನೆ ಕಟ್ಟಬೇಕು ಎಂಬ ಒಂದು ಆಸೆ ಇರುತ್ತದೆಯೋ ಅಥವಾ ಯಾವುದೇ ರೀತಿಯ ಆರ್ಥಿಕ ಸಮಸ್ಯೆಯಿಂದ ನೀವು ಒದ್ದಾಡ್ತಾ ಇದ್ರೆ ಅಥವಾ ಸಾಲದ ಸಮಸ್ಯೆಯಿಂದ ಒದ್ದಾಡ್ತಾ ಇದ್ರೆ, ಯಾವುದೇ ಒಂದು ರೀತಿಯ ಕೆಲಸದ ಹುಡುಕಾಟದಲ್ಲಿ ನೀವು ಇದ್ರೆ, ನಿಮ್ಮ ಯಾವುದೇ ಇಚ್ಛೆಯನ್ನು ಈ ಒಂದು ದೀಪಾರಾಧನೆ ಮಾಡುವ ವೇಳೆಯಲ್ಲಿ ಹೇಳಿದರೆ ನಿಮ್ಮ ಒಂದು ಸಮಸ್ಯೆ ಶೀಘ್ರ ಪರಿಹಾರವಾಗುತ್ತದೆ ಸ್ನೇಹಿತರೆ. ವಿಶೇಷವಾಗಿ ವಿಶೇಷ ಯೋಗಗಳು ಕೂಡಿ ಬಂದಿರುವಂತಹ ಈ ದಿನವನ್ನು ತಪ್ಪದೆ ಈ ಒಂದು ದೀಪಾರಾಧನೆ ಮಾಡೋದ್ರಿಂದ ನಿಮ್ಮ ಎಲ್ಲ ಕಷ್ಟಗಳು ಕರಗಿ ನಿಮ್ಮ ಜೀವನದಲ್ಲಿ ಒಂದು ನವ ಉಲ್ಲಾಸ ಬರಲು ಉಂಟಾಗುತ್ತದೆ. ಹಾಗೂ ಈ ಒಂದು ದೀಪಾರಾಧನೆಯ ಬಗ್ಗೆ ನೋಡುವುದಾದರೆ, ಈ ಒಂದು ದೀಪಾರಾಧನೆಯನ್ನು ಅಕ್ಷಯ ತೃತೀಯದ ದಿನ ಸಂಜೆಯ ವೇಳೆ ಅಂದರೆ 5 ಗಂಟೆಯಿಂದ 7 ಗಂಟೆಯ ಒಳಗೆ ಈ ಒಂದು ಗೋಧೂಳಿ ಸಮಯದಲ್ಲಿ ಈ ಒಂದು ದೀಪಾರಾಧನೆಯನ್ನು ನಿಮ್ಮ ದೇವರ ಮನೆ ಅಥವಾ ದೇವರ ಕೋಣೆಯಲ್ಲಿ ಈ ಒಂದು ದೀಪಾರಾಧನೆಯನ್ನು ನೀವು ಮಾಡಬೇಕು. ಇದಕ್ಕಾಗಿ 2 ಮಣ್ಣಿನ ಹಣತೆಗಳನ್ನು ತೆಗೆದುಕೊಂಡು ಅದಕ್ಕೆ ತುಪ್ಪ ಮತ್ತು ಕೊಬ್ಬರಿ ಎಣ್ಣೆಯನ್ನು ಸಮ ಪ್ರಮಾಣದಲ್ಲಿ ತೆಗೆದುಕೊಂಡು ಹಾಕಿ ಹಾಗೂ ಪ್ರತಿಯೊಂದು ಹಣತೆಗೂ 5 ಲವಂಗವನ್ನು ಅಂದರೆ ಒಂದೊಂದು ದೀಪಕ್ಕೆ 5 5 ಲವಂಗವನ್ನು ಹಾಕಿ ಉರಿಸಬೇಕು. ಇದನ್ನು ಸಂಜೆ 5ರಿಂದ 7ರ ಒಳಗೆ ನಿಮ್ಮ ಪ್ರಾರ್ಥನೆ ಮತ್ತು ಬೇಡಿಕೆಯನ್ನು ಸಲ್ಲಿಸಿ ಲಕ್ಷ್ಮೀ ದೇವಿಯ ಮುಂದೆ ನಿಮಗೆ ಬರುವಂತಹ ಯಾವುದೇ ರೀತಿಯ ಲಕ್ಷ್ಮೀ ದೇವಿಯ ಮಂತ್ರವನ್ನು 21 ಬಾರಿ ಹೇಳಿ. ಇದರಿಂದಾಗಿ ನಿಮ್ಮ ಜೀವನದಲ್ಲಿರ್ತಕ್ಕಂಥ ಕಷ್ಟಗಳಿಂದ ನೀವು ಹೊರಬರಬಹುದು. ಅಥವಾ ಕನಕಧಾರ ಸ್ತೋತ್ರವನ್ನು 3 ಬಾರಿ ಪಠಿಸಿದರೆ ಸಾಕು, ಅತ್ಯಂತ ಪ್ರಯೋಜನಕಾರಿಯಾದಂತಹ ಫಲಿತಾಂಶವನ್ನು ನೀವು ಕಾಣುತ್ತೀರಿ. ಶ್ರದ್ಧಾ ಭಕ್ತಿಯಿಂದ ನಿಮ್ಮ ಸಮಸ್ಯೆಗಳನ್ನು ಆ ದೀಪದ ಬಳಿ ಹೇಳಿ ಈ ಒಂದು ಕನಕಧಾರ ಸ್ತೋತ್ರವನ್ನು ಪಠಿಸಿ. ಹಾಗೂ ಈ ದೀಪಗಳು ರಾತ್ರಿ ಪೂರ್ತಿ ಉರಿಯಬೇಕು ಎಂದೇನೂ ಇಲ್ಲ, 1 ಗಂಟೆ ಅಥವಾ 2 ಗಂಟೆ ಉರಿದರೆ ಸಾಕು. ನಂತರ ಮರುದಿನ ಬೆಳಗ್ಗೆ ಈ ದೀಪವನ್ನು ತೊಳೆದು ಅದರಲ್ಲಿರುವ ಈ ಒಂದು ಪ್ರತಿಯೊಂದು ದೀಪದಲ್ಲಿರುವ 5 5 ಲವಂಗಗಳು ಅಂದರೆ 10 ಲವಂಗವನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿ ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ ಒಂದು ದಿನ ಪೂರ್ತಿಯಾಗಿ ಇಡಬೇಕು. ಹೌದು, ನಂತರ ಯಾವುದಾದರೂ ಒಂದು ಹರಿಯುವ ನೀರಿಗೆ ಅಥವಾ ನಿಮ್ಮ ಮನೆಯಲ್ಲಿರುವ ಗಿಡದ ಮಣ್ಣಿಗೆ ಈ ಒಂದು ಲವಂಗಗಳನ್ನು ಹಾಕಬೇಕು. ಇಷ್ಟು ಮಾಡಿದರೆ ಸಾಕು, ನಿಮ್ಮ ಜೀವನದಲ್ಲಿರ್ತಕ್ಕಂಥ ಎಲ್ಲ ರೀತಿಯ ಕಷ್ಟಗಳು ಕಳೆದು ಹಣದ ಯಾವುದೇ ರೀತಿಯ ಅಡೆತಡೆಗಳು ಸಮಸ್ಯೆಗಳು ಉಂಟಾಗ್ತಾ ಇದ್ರೆ ಆ ಎಲ್ಲ ಸಮಸ್ಯೆಗಳಿಂದ ನೀವು ಮುಕ್ತಿಯನ್ನು ಹೊಂದುತ್ತೀರಿ. ಹಾಗೂ ನಿಮ್ಮ ಜೀವನದ ಯಾವುದೇ ಕೆಲಸ ಕಾರ್ಯಗಳು ನಿಂತಿದ್ದರೆ, ಹಣದ ವಿಪರೀತ ಅಭಾವ ಅಥವಾ ಸಾಲ ತುಂಬ ಜಾಸ್ತಿ ಆಗ್ತಾ ಇದೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂದರೆ ಈ ಒಂದು ಪರಿಹಾರವನ್ನು ಮಾಡುವುದರಿಂದ ಎಲ್ಲ ರೀತಿಯ ಸಮಸ್ಯೆಗಳು ಮಂಜಿನಂತೆ ಕರಗಲು ಆರಂಭವಾಗುತ್ತದೆ. ಹಾಗೂ ಯಾವುದೇ ಪರಿಹಾರಗಳು ರೆಮಿಡಿಗಳು ಮಾಡಿದ ಕ್ಷಣ ಫಲ ದೊರೆಯುವುದಿಲ್ಲ, ಅದಕ್ಕಾಗಿ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತದೆ. ಹಾಗಾಗಿ ಎಲ್ಲವನ್ನೂ ಶ್ರದ್ಧಾ ಭಕ್ತಿಯಿಂದ ಮಾಡಿ, ನಂಬಿಕೆಯಿಂದ ಮಾಡಿ, ಖಂಡಿತ ನಿಮ್ಮ ಜೀವನದಲ್ಲಿ ಬದಲಾವಣೆಯನ್ನು ಕಾಣುತ್ತೀರಿ. ಬರಲಿರುವ ದಿನಗಳು ನೆಮ್ಮದಿಯನ್ನು ತರುತ್ತವೆ, ಸಂತೋಷವನ್ನು ತರುತ್ತವೆ, ಸಮೃದ್ಧಿಯನ್ನು ಹೆಚ್ಚಿಸುತ್ತದೆ. ಹಾಗಾಗಿ ತಪ್ಪದೆ ಈ ಅಕ್ಷಯ ತೃತೀಯ ದಿನವನ್ನು ಈ ಒಂದು ಪರಿಹಾರದೊಂದಿಗೆ ಮಾಡಿದರೆ ನಿಮ್ಮಲ್ಲಿರುವಂತಹ ಅನೇಕ ಸಮಸ್ಯೆಗಳಿಂದ ನೀವು ಪರಿಹಾರವನ್ನು ಕಾಣುತ್ತೀರಿ. ಹಾಗೂ ಈ ರೀತಿಯಾದಂತಹ ಸರಳ ಸುಲಭ ಪರಿಹಾರಕ್ಕಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಧನ್ಯವಾದಗಳು.